ಯಾರೆಲ್ಲ ಪೌರಾಣಿಕ ರಂಗಭೂಮಿಯಲ್ಲಿ ಗಂಭೀರವಾದ ಪ್ರಯತ್ನ ಮಾಡ್ತಿದ್ದಾರೆ, ಪ್ರಯತ್ನಗಳು ನಡೀತಾ ಇದೆ, ಅದರ ಇತಿಹಾಸ, ಸಾಧನೆ ಎಲ್ಲವುಗಳನ್ನ ಅವುಗಳನ್ನು ನಿರಂತರವಾಗಿ ಪ್ರಸಾರ ಮಾಡುವಂತ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ರಂಗಶ್ರೀಗಳು ಇದನ್ನು ಉತ್ಸವ ಮಾಡಬೇಕು ಅಂತಿದ್ರು. ನಾವು ಇದನ್ನ ಅದಕ್ಕೆ ಮತ್ತಷ್ಟು ಬದಲಾವಣೆಯನ್ನು ಮಾಡಿ ನಗದು ಬಹುಮಾನವನ್ನು ಕೂಡ ಕೊಡಬೇಕು ಅಂತ ಕಲಾವಿದರೊಂದಿಗೆ ಚರ್ಚೆಯನ್ನು ಮಾಡಿ, ನಗದು ಬಹುಮಾನ ಏನು ದೊಡ್ಡ ದೊಡ್ಡ ಪ್ರಮಾಣದಲ್ಲ, ಆದರೆ ಒಂದು ಉತ್ತೇಜನ ಕೊಡ್ತಕ್ಕಂಥ ಪ್ರಯತ್ನ ಆಗಬೇಕು ಅಂತ ಹೇಳಿ ನಗದು ಬಹುಮಾನವನ್ನ ಮತ್ತು 5 ಬಹುಮಾನಗಳನ್ನ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ ಯೋಗಕ್ಷೇಮ ಪ್ರತಿಷ್ಠಾನದ ವತಿಯಿಂದ. ಮತ್ತು ಎಲ್ಲವನ್ನು ಕೂಡ ಚಿತ್ರೀಕರಣ ಮಾಡಿದ್ದೇವೆ. ಅತ್ಯಂತ ದೊಡ್ಡ ಗುಣಮಟ್ಟದಲ್ಲಿ ಅದನ್ನು ಚಿತ್ರೀಕರಣ ಮಾಡಿ ಅದಕ್ಕೆ ಬೇರೆ ಬೇರೆ ಸಂಕಲನದ ಪ್ರಯತ್ನಗಳನ್ನು ಮಾಡಿ ಪ್ರಸಾರ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಭವಿಷ್ಯದಲ್ಲಿಯೂ ಕೂಡ ಎಲ್ಲೇ ಕರ್ನಾಟಕದ ಯಾವುದೇ ಮೂಲೆಯಲ್ಲಿಯೂ ಕೂಡ ನೀವು ಪೌರಾಣಿಕ ರಂಗಭೂಮಿಯನ್ನು ಕುರಿತು ಮಾಡುವಂತಹ ಯಾವುದೇ ಒಳ್ಳೆಯ ಪ್ರಯತ್ನ ಇದ್ದರೆ ನಾರಾಯಣ ಸ್ವಾಮಿಯವರನ್ನು ಸಂಪರ್ಕಿಸಬಹುದು, ನಮ್ಮನ್ನು ಸಂಪರ್ಕಿಸಬಹುದು. ನಾವು ಅದನ್ನ ಹೇಗೆ ದಾಖಲಿಸಬೇಕು, ಏನ್ ಮಾಡಬೇಕು ಅನ್ನೋದಕ್ಕೆ ಚರ್ಚೆಯನ್ನು ಮಾಡ್ತೇವೆ. ಅದು ಒಂದು ಬಹಳ ವಿಶೇಷವಾದ ಪ್ರಯತ್ನ. ನಿಮಗೆ ಈ ಮಾತು ನೆನಪಿರಲಿ, ನಾವು ಏನೇ ಮಾತಾಡೋಕೆ ಮುಂಚಿತವಾಗಿ ನಾನು ಇದರಲ್ಲಿ ಪೂರ್ತಿಯಾಗಿ ನಾನು ನಿಮ್ಮ ನಾಟಕಗಳನ್ನು ನೇರವಾಗಿ ನೋಡಿಲ್ಲ. ಯಾಕೆಂದ್ರೆ ಪ್ರತಿ ವರ್ಷ ನಾವೇ ಮಾತನಾಡಬಾರದು, ಬೇರೆಯವರು ಮಾತಾಡಬೇಕು, ಅವರ ಅಭಿಪ್ರಾಯಗಳು ಕೇಳಬೇಕು ನಾವು ಅಂತ ನಾನು ಸ್ಪಷ್ಟವಾಗಿ ಆಲೋಚನೆ ಮಾಡಿದೆ. ಆದರೆ ಎಲ್ಲ ತುಣುಕುಗಳನ್ನ ನಾವು ಚಿತ್ರಿತವಾಗಿರ್ತಕ್ಕಂಥ ತುಣುಕುಗಳನ್ನ ನಾನು ಮನೆಯಲ್ಲಿ ಕುಳಿತು ನೋಡಿದೆ, ಎಲ್ಲ ತುಣುಕುಗಳನ್ನು ನೋಡಿದೆ. ಈ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡಬೇಕು ಅಂತ ಹೇಳಿ ನಾವು ಕೆಲವರನ್ನ ವಿನಂತಿಸಿಕೊಂಡ್ವಿ. ಅವರು ಅತ್ಯಂತ ಗಂಭೀರವಾಗಿ ನಿಮ್ಮ ಪ್ರಯತ್ನಗಳನ್ನ ಪ್ರೇಕ್ಷಕರಾಗಿ ಕುಳಿತು ನೋಡಿದ್ದಾರೆ, ಪ್ರೇಕ್ಷಕರಾಗಿ ಕುಳಿತು ನೋಡಿದ್ದಾರೆ. ಜಗದೀಶ್ ಗೌಡರು, ಕರ್ನಾಟಕ ರಂಗ ಕಲಾವಿದರ ಒಕ್ಕೂಟದ ಅಧ್ಯಕ್ಷರು, ನಿರಂತರವಾಗಿ ನಿಮ್ಮ ಪ್ರಯತ್ನಗಳನ್ನು ಕುಳಿತು ನೋಡಿ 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 ಅವರನ್ನು ಬರೆದು ದೊಡ್ಡ ಪಟ್ಟಿಯನ್ನು ಕೊಟ್ಟಿದ್ದಾರೆ. ನೊಣನಿಗೆ ರಾಮಕೃಷ್ಣಯ್ಯನವರು ಎಲ್ಲಿದ್ದೀರಿ? ಹಿರಿಯ ಕಲಾವಿದರು, ರಂಗಭೂಮಿ, ಕಿರುತೆರೆ, ಬೆಳ್ಳಿತೆರೆಗಳಲ್ಲಿ ತೊಡಗಿರ್ತಕ್ಕಂಥ ನಟ ನಿರ್ದೇಶಕರು, ಅವರು ಈ ನಾಟಕವನ್ನ ನೋಡಿದ್ದಾರೆ. ಶ್ರೀವತ್ಸ ಅಂತ ಮತ್ತೊಬ್ಬರು ನನ್ನ ಸ್ನೇಹಿತರು, 3 ದಶಕಗಳಿಂದ ಎಲ್ಲ ಮಾಧ್ಯಮಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ, ಬಹಳ ದೊಡ್ಡ ಕಾರ್ಯಕ್ರಮಗಳು ಮಾಡಿರ್ತಕ್ಕಂಥ, ನೀನಾಸಂ ಅಭ್ಯಾಸ ಮಾಡಿ ರಂಗಭೂಮಿಯನ್ನು ಬಹಳ ಗಂಭೀರವಾಗಿ ಅನೇಕ ದೊಡ್ಡ ದೊಡ್ಡ ಪ್ರಯತ್ನಗಳು ಮಾಡಿರ್ತಕ್ಕಂಥ ಅನುಭವಿ ಮಂಡ್ಯ ರವಿ ಇದ್ದಾರೆ. ಅವರು ಜಾನಪದ ಮತ್ತು ರಂಗಭೂಮಿ ಎರಡನ್ನೂ ಮತ್ತು ಮಾಧ್ಯಮ ವಿಶೇಷವಾಗಿ ಅಧ್ಯಯನ ಮಾಡಿ ರವಿ ಇದ್ದಾರೆ.
ಇದ್ದಾರೆ. ಇವರೆಲ್ಲರೂ ಕೂಡ ನೋಡಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ನನಗೆ ತಿಳಿಸಿದ್ದಾರೆ. ನಾನು ಅಭಿಪ್ರಾಯಗಳನ್ನು ತುಲನೆ ಮಾಡಿ ಇದನ್ನು ನಾವು ವಿಮರ್ಶೆ ಅಂತ ಹೇಳೋಲ್ಲ, ಅಭಿಪ್ರಾಯ ಅಂತ ಹೇಳ್ತಾ ಇದ್ದೇವೆ. ಯಾಕೆಂದ್ರೆ ನಾವೇನು ವಿಶೇಷವಾದ ಜ್ಞಾನಿಗಳಲ್ಲ. ವೀಕ್ಷಕರಾಗಿ ನೋಡಿದಾಗ ನಮಗೇನು ಅನ್ನಿಸ್ತು ಅದನ್ನ ಹೇಳುವ ಪ್ರಯತ್ನ ಮಾಡಿದ್ದೇವೆ. ಅದರ ಉದ್ದೇಶ ಪೌರಾಣಿಕ ರಂಗಭೂಮಿ ಖಂಡಿತವಾಗಿಯೂ ಪರಿಷ್ಕೃತ ಆಗಬೇಕು. ಗುಬ್ಬಿ ವೀರಣ್ಣನವರು ಯಾವ ಕಾಲದಲ್ಲಿ ಎಂತೆಂತಹ ಪ್ರಯತ್ನಗಳನ್ನು ಮಾಡಿದರು, ಎಷ್ಟು ದೊಡ್ಡ ದೊಡ್ಡ ಪ್ರಯತ್ನಗಳನ್ನು ಮಾಡಿದರು. ಆನೆ ಕುದುರೆಗಳನ್ನು ತಂದು ಬಿಡೋರು, ಮಹಿಳಾ ಪಾತ್ರಧಾರಿಗಳನ್ನು ಮಹಿಳೆಯರಿಂದಲೇ ಮಾಡಿಸಿದ ಖ್ಯಾತಿ ಅದು ಅವರಿಗೆ ಸಲ್ಲತಕ್ಕಂಥದ್ದು. ಅವರು ಮಾಡಿರುವಂತಹ ಬೇರೆ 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 ಪ್ರಯತ್ನಗಳನ್ನ ನಾವ್ಯಾಕೆ ಮರ್ತಿದ್ದೇವೆ? ನನಗೆ ಈ ಪ್ರಶ್ನೆ ಬಹಳವಾಗಿ ಕಾಡ್ತಾ ಇದೆ. ನಾವು ಅತ್ಯಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೇವೆ ಪೌರಾಣಿಕ ಪೌರಾಣಿಕ ರಂಗಭೂಮಿ ಅಂತ. ಯಾಕೆ ನಮ್ಮಲ್ಲಿ ಬದಲಾವಣೆ ಮಾಡಕ್ಕೆ ಸಾಧ್ಯ ಇಲ್ಲ? ಮಾಡಬೇಕು, ಮಾಡಬಹುದು. ನೀವುಗಳು ಮನಸ್ಸು ಮಾಡಬೇಕು. ನನಗೆಲ್ಲೋ ಒಂದು ಕಡೆ ಅನ್ನಿಸ್ತು, ಈ ನಾವು ನಾಟಕವನ್ನು ದಾಖಲು ಮಾಡ್ತಾ ಇದ್ದೀವಿ, ಚಿತ್ರೀಕರಣ ಮಾಡ್ತಾ ಇದ್ದೀವಿ ಅಂದಾಗ ನಿರಂತರವಾದ ತಾಲೀಮುಗಳನ್ನು ಮಾಡಿದ್ವಿ, ಪ್ರಯತ್ನ ಮಾಡಿದ್ವಿ. ಶೆಡ್ಗಳಲ್ಲಿ ಅದು ನೋಡಿದ್ವಿ ನಾವು, ಬಹಳ ಸಂತೋಷವಾಯಿತು, ತುಂಬಾ ಸಂತೋಷವಾಯಿತು. ತುಂಬಾ ಚೆನ್ನಾಗಿ ರಿಹರ್ಸಲ್ಗಳನ್ನು ಮಾಡಿದ್ವಿ. ಇಷ್ಟೇ ಸಾಲದು, ಪೌರಾಣಿಕ ರಂಗಭೂಮಿ ನಮ್ಮ ಹೆಮ್ಮೆಯಾಗಿ ಉಳಿಬೇಕು ಅಂತಂದ್ರೆ ಮತ್ತೇನನ್ನೋ ನಾವು ಮಾಡಬೇಕು. ದಯವಿಟ್ಟು ಇದ್ರ ಬಗ್ಗೆ ಎಲ್ಲರೂ ಹಿರಿಯರಿದ್ದೀರಿ, ಅನುಭವಿಗಳಿದ್ದೀರಿ, ದೊಡ್ಡ ದೊಡ್ಡ ಹಿರಿಯ ಮಾಸ್ಟರ್ಸ್ಗಳಿದ್ದಾರೆ, ನಿಮಗೆ ಪಾಠ ಮಾಡ್ತಕ್ಕಂಥವ್ರು, ಕಲಿಕೆ ಮಾಡ್ತಕ್ಕಂಥವ್ರು, ಅವರ ಸಹಾಯವನ್ನು ಪಡೆದು ಅಭಿನಯವನ್ನು ಕಲಿಬೇಕು. ಕೇವಲ ಹಾಡುಗಳನ್ನು ಹೇಳಿಬಿಟ್ರೆ, ಕಂದಪದ್ಯಗಳನ್ನು ಹೇಳಿದ್ರೆ ನನ್ನ ಜವಾಬ್ದಾರಿ ಆಯಿತು ಅಂತಲ್ಲ. ನಿಜವಾಗಿಯೂ ಕೂಡ ಪೌರಾಣಿಕ ರಂಗಭೂಮಿಯನ್ನು ಕಟ್ಟಬೇಕು ಅಂದ್ರೆ ಬದಲಾವಣೆ ಮಾಡಬೇಕು. ಈ ಸಂದರ್ಭದಲ್ಲಿ ನನಗೆ ತುಂಬಾ ಸಂತೋಷದಿಂದ ಹೇಳ್ತಾ ಇದ್ದೇನೆ, ಈ ಬಾರಿಯ ಉತ್ಸವದಲ್ಲಿ ನಾವು ನೋಡಿದಂತಹ ಪ್ರಸಾದನ, ನಾವು ನೋಡಿದಂತಹ ವೇಷಭೂಷಣ ಬಹಳ ಸುಧಾರಣೆಯನ್ನು ಮಾಡಿದ್ದಾರೆ ನಾರಾಯಣ, KG Narayan ಇದೀರಾ? ತುಂಬಾ ಒಳ್ಳೆಯ, ನಾನು ನೋಡಿದಾಗ ಅನಿಸ್ತು, ಇಲ್ಲ ಇಲ್ಲ ಸ್ವಲ್ಪ ಏನೋ ಬದಲಾವಣೆ ಆಗಿದೆ ಮತ್ತು ಎಲ್ಲರ ಧ್ವನಿ ಸ್ಪಷ್ಟವಾಗಿ ಕೇಳಿಸಬೇಕು ಅಂತ ಹೇಳಿ ಅವ್ರು ಮಾಡಿರ್ತಕ್ಕಂಥ ಆಡಿಯೋ ಎಲ್ಲರಿಗೂ ಕೊಟ್ಟು, ಕಾಲಂ ಮೈಕನ್ನು ಕೊಟ್ಟು ಮಾಡಿದ್ದಾರೆ. ಅದು ಕೂಡ ನಮಗೆ ತುಂಬಾ ತುಂಬಾ ವಿಶೇಷವಾಗಿ ಕಾಣಿಸ್ತು. ಈ ಮಾತು ನಿಮಗೆ ನೆನಪಿರಲಿ, ಮೈಕ್ ಧ್ವನಿವರ್ಧಕ ಇಲ್ಲದ ಸಂದರ್ಭಗಳಲ್ಲಿ ವೇದಿಕೆಯಲ್ಲಿ ಕಲಾವಿದರು ಕಿರ್ಚೋದು, ಅರಚೋದು, ಕೊನೆಯ ಸಾಲಿನ ಪ್ರೇಕ್ಷಕರಿಗೆ ತಲುಪಬೇಕು ಅಂತ ಹೇಳಿ ಗಟ್ಟಿಯಾಗಿ ಎತ್ತರ ಧ್ವನಿಯಲ್ಲಿ ಹಾಡುವ ಒಂದು ಪದ್ಧತಿ ಇತ್ತು. ಇವತ್ತು ಮೈಕ್ ಇಲ್ಲೇ ಇದೆ ತಾನೆ, ಯಾಕೆ ಕಿರ್ಚಬೇಕು? ಯಾಕೆ ನೀವು ತಂತ್ರಜ್ಞಾನಕ್ಕೆ ಬದಲಾವಣೆ ಮಾಡ್ಕೋತಾ ಇಲ್ಲ? ಯಾಕೆ ಈ ಸಣ್ಣ ಸೂಕ್ಷ್ಮವನ್ನು ಅರ್ಥ ಮಾಡ್ಕೋತಾ ಇಲ್ಲ? ಯಾಕೆ ಸೌಮ್ಯವಾಗಿ ಹಾಡಬಾರ್ದು? ಯಾಕೆ ಮಾಧುರ್ಯವಾಗಿ ಹಾಡಬಾರ್ದು? ಯಾಕೆ ಆಗ್ತಾ ಇಲ್ಲ? ಎಷ್ಟು ಸಣ್ಣ ಬದಲಾವಣೆ.
ಮತ್ತೆ ಅದೇ ಅದೇ ರೀತಿಯಲ್ಲಿ ಕಿರ್ಚಬೇಕು. ಎಷ್ಟು ಕರ್ಕಶವಾಗಿ ಕೇಳುತ್ತೆ ಅಂತ ಪ್ರೇಕ್ಷಕರಾಗಿ ನೋಡಿದವರಿಗೆ ಮಾತ್ರ ಅರ್ಥವಾಗುತ್ತೆ. ಇದು ಸಣ್ಣ ಬದಲಾವಣೆ ನಿಮಗೆ ಹೇಳ್ತಾ ಇರೋದು. ಅಭಿನಯ ಅಂತಂದ್ರೆ ಒಬ್ಬರು ನೋಡಿ ಒಬ್ಬರು ಕಲಿಬೇಕು. ಒಂದು ಪಾತ್ರ ನೋಡಿ ಪಾತ್ರದ ಜೊತೆಯಲ್ಲಿ ಮಾತನಾಡಬೇಕು. ನಾನು ನನ್ನ ಪಾತ್ರ ನಾನು ಹಾಡಬೇಕು, ಆಯ್ತು, ನಿಂತ್ಬಿಟ್ಟೆ. ಮಿಕ್ಕವರು ಅವ್ರು ಆಡ್ಕೊಳ್ತಾರೆ, ಅವ್ರು ಆಡ್ಕೊಳ್ತಾರೆ, ನನಗೊಂದು ಇದನ್ನು ನೀವು ಬದಲಾವಣೆ ಮಾಡ್ಕೋಬೇಕು. ನಾಟಕ ಸಾಂಘಿಕ ಚಟುವಟಿಕೆ. ಎಲ್ಲರೂ ಗೆದ್ದರೆಯೇ ನಾಟಕ ಗೆಲ್ಲೋದು. ಒಬ್ಬ ಪಾತ್ರ ಗೆದ್ದರೆ ಖಂಡಿತ ನಾಟಕ ಆಗೋದಿಲ್ಲ. ಎಲ್ಲರೂ ಗೆಲ್ಲಬೇಕು. ಎಲ್ಲರೂ ಗೆಲ್ಲಬೇಕು ಅಂದ್ರೆ ಎಲ್ಲ ಪಾತ್ರಗಳೊಂದಿಗೆ ನೀವು ಅವರನ್ನು ಮಾತಾಡಿಸ್ಬೇಕು. ಸುಮ್ಮನಿರೋದು, ಅವರ ಆಡೋದು, ನಿಂತ್ಕೊಳ್ಳೋದು, ಚಲನೆ ಏನು, ಏನ್ ಮಾಡಬೇಕು, ಇದ್ರ ಬಗ್ಗೆ ನೀವು ಗಂಭೀರವಾಗಿ ತುಂಬಾ ಒಳ್ಳೊಳ್ಳೆ ಕಲಾವಿದರಿದ್ದೀರಿ. ಕಲಿಯುವ ಮನಸ್ಸಿದೆ ನನಗೆ, ನಿಮಗೆ ನೋಡಿದಾಗ ಅರ್ಥ ಆಯ್ತು, ನಿಮಗೆ ಕಲಿಯುವ ಮನಸ್ಸಿದೆ. ಕೊರತೆ ಏನು ಗೊತ್ತೇನೋ, ಕಲಿಸುವವರಿಲ್ಲ. ನಮ್ಮ ಅನುಭವಕ್ಕೆ ಬಂದಿರೋ ಮಾತು. ನಾನು ಎಲ್ಲ ಮೇಷ್ಟ್ರುಗಳಲ್ಲಿ ಇದನ್ನ ಪ್ರಾರ್ಥನೆ ಅಂತ ಕೇಳ್ತಾ ಇದ್ದೇನೆ. ದಯಮಾಡಿ ಯಾರೆಲ್ಲ ನೀವು ನಾಟಕ ಕಲಿಸುವ ಮೇಷ್ಟ್ರಿದ್ದೀರಿ, ದಯವಿಟ್ಟು ಒಂದು ಸಂಕಲ್ಪವನ್ನು ಮಾಡಿ. ಹಾಡುಗಳನ್ನ ಕಂದಪದ್ಯಗಳನ್ನು ಹೇಳಿಕೊಡುವುದರ ಜೊತೆಗೆ ದಯಮಾಡಿ ಸಂಭಾಷಣೆಯನ್ನು ಹೇಳಿಕೊಡಿ. ಪುಟ್ಟಸ್ವಾಮಯ್ಯನವರು ಎಷ್ಟು ಅದ್ಭುತವಾಗಿ ಬರೆದಿದ್ದಾರೆ, ಎಷ್ಟು ಲಕ್ಷ ಪ್ರಯತ್ನಗಳಾಗಿದೆ. ಅಶುದ್ಧವಾದ ಸಾಹಿತ್ಯವನ್ನ ಗಟ್ಟಿಯಾಗಿ ಆತ್ಮವಿಶ್ವಾಸವಾಗಿ ಹೇಳುವಂತಹ ಪ್ರಯತ್ನ ಯಾಕೆ ನಮ್ಮ ಕಲಾವಿದರು ಮಾಡಲ್ಲ? ನಿಮ್ಮೊಳಗೆ ಶಕ್ತಿ ಇದೆ, ಆಸೆ ಇದೆ, ಪ್ರೀತಿ ಇದೆ, ಬಣ್ಣದ ಬಗ್ಗೆ ಒಲವಿದೆ. ಯಾಕೆ ಇದನ್ನು ನೀವು ಅಳವಡಿಸಿಕೊಳ್ತಾ ಇಲ್ಲ? ಇದು ನಮ್ಮನ್ನು ಬಹಳವಾಗಿ ಕಾಡ್ತಾ ಇದೆ. ದಯವಿಟ್ಟು ನೀವೆಲ್ಲರೂ ಮನಸ್ಸು ಮಾಡಿ. ನಮ್ಮ ಪ್ರಾರ್ಥನೆ ಇದು. ನೀವೇನಾದ್ರೂ ಅನ್ಕೊಳ್ಳಿ, ಪೌರಾಣಿಕ ರಂಗಭೂಮಿಯ ಬಗ್ಗೆ ಗರ್ವ ಹೆಮ್ಮೆ ಉಳಿಬೇಕು ಅಂದ್ರೆ ಇವತ್ತೇನು ಉಳಿಸಿದ್ದೀರಿ ನೀವು, ಬೆಳೆಸಬೇಕಾದ ಕರ್ತವ್ಯ ನಿಮ್ಮದೇ. ನೀವು ಕಂಕಣಬದ್ಧರಾಗಿ ಸಂಕಲ್ಪ ಮಾಡಿ ಪೌರಾಣಿಕ ರಂಗಭೂಮಿಯನ್ನು ಉಳಿಸಿ. 100 ನಾಟಕಗಳನ್ನು ಮಾಡುವುದರ ಬದಲು 10 ಒಳ್ಳೆಯ ನಾಟಕ ಮಾಡಿ, 10 ಒಳ್ಳೆಯ ನಾಟಕ ಮಾಡಿ, ತಾಲೀಮು ತಾಲೀಮು ಮಾಡಿ, ಅಭ್ಯಾಸ ಮಾಡಿ, ಅಭ್ಯಾಸ ಮಾಡಿ.
ಚಪ್ಪಾಳೆ ಕೊಡ್ರಿ ಮಾತಿಗೆ, ಚಪ್ಪಾಳೆ ಕೊಡಿ ಮಾತಿಗೆ.
ಅಭ್ಯಾಸವೇ ನಮ್ಮನ್ನ ನಿಜವಾಗಿಯೂ ಕಲಾವಿದರನ್ನಾಗಿ ಮಾಡೋದು. ನಿಮ್ಮ ಅನುಭವ ಎಷ್ಟು ದೊಡ್ಡದು, ಎಷ್ಟು ದೊಡ್ಡ ಕಲಾವಿದರು ನೀವು, ಎಷ್ಟು ವರ್ಷಗಳಿಂದ ಪಾತ್ರ ಮಾಡ್ತಿದ್ದೀರಿ. ಪೌರಾಣಿಕ ರಂಗಭೂಮಿಯ ಬಗ್ಗೆ ಯಾರು ಬೆರಳು ತೋರಿಸದಂತೆ ನಾವು ನಡೆದುಕೊಳ್ಬೇಕು ಅಂದ್ರೆ ನಮ್ಮಲ್ಲಿ ಬದಲಾವಣೆ ಬರಬೇಕು. ಬರಬೇಕು ಅನ್ನೋದು ನಮ್ಮ ಕಳಕಳಿ, ಪ್ರಾರ್ಥನೆ, ವಿನಂತಿ, ವಿನಂತಿ. ಹೇಗಾದರೂ ನೀವು ಅದನ್ನ ಸ್ವೀಕಾರ ಮಾಡಿ. ದಯವಿಟ್ಟು ತಪ್ಪಾಗಿ ತಿಳ್ಕೋಬೇಡಿ. ದಯವಿಟ್ಟು ನೀವು ಪ್ರಯತ್ನ ಮಾಡಿ, ಖಂಡಿತ ಬದಲಾವಣೆ ಆಗತ್ತೆ. ಮುಂದಿನ ವರ್ಷ 30 ನಾಟಕ ಮಾಡಿಸ್ಬೇಕು ಅಂತ ರಂಗೇಶ್ ಅವರು ಹೇಳಿದ್ದಾರೆ. 30 ನಾಟಕ. ಕಳೆದ ವರ್ಷಕ್ಕಿಂತ ಈ ವರ್ಷ ಬದಲಾವಣೆ ಆಗಿದೆ. 30 ನಾಟಕಗಳು ಕೂಡ ತುಂಬಾ ಅದ್ಭುತವಾಗಿ ಬರಬೇಕು. ರಂಗಸ್ವಾಮಿ ಅವರು ಹೇಳಿದ್ದಾರೆ. ನೀವು ಕೈ ಜೋಡಿಸಬೇಕು, ಪ್ರಯತ್ನ ಪಡಬೇಕು. ಕನಿಷ್ಠ 3 ತಿಂಗಳು ನೀವು ನಿರಂತರವಾಗಿ ಅಭ್ಯಾಸ ಮಾಡಬೇಕು.
ಅಣ್ಣ, ಒಳ್ಳೆ ನಾಟಕ ನೋಡ್ರಿ.
ಮತ್ತೆ ಮತ್ತೆ ನಾಟಕಗಳು ಮಾಡಬೇಡಿ, ಅದೇ ನಾಟಕ ಅದೇ ನಾಟಕ, ಹೊಸ ಹೊಸ ಪ್ರಯತ್ನ ಮಾಡಿ. ಎಂತೆಂಥ ಸ್ಕ್ರಿಪ್ಟ್ಗಳು ನಿಮ್ಮ ಹತ್ರ ಇದೆ, ಎಂತೆಂಥ ಡೈಲಾಗ್ಗಳು ನಿಮಗೆ ಬರುತ್ತೆ, ಎಷ್ಟು ಹಾಡುಗಳು ಬರುತ್ತೆ, ಎಷ್ಟು ಸಂಸ್ಕೃತಿಯನ್ನು ಉಳಿಸೋ ಕೆಲಸ ನೀವು ಮಾಡ್ತಿದ್ದೀರಿ. ಹೊಸ ಹೊಸ ಪ್ರಯತ್ನವನ್ನು ಮಾಡಿ, ಪ್ರಯತ್ನ ಮಾಡಿ, ಒಳ್ಳೆಯ ಗುರುವನ್ನು ಇಟ್ಕೊಳ್ಳಿ, ಕಲಿಯೋ ಪ್ರಯತ್ನವನ್ನು ಮಾಡಿ ಅಂತ ಹೇಳ್ತಾ ಇವರೆಲ್ಲರೂ ಕೂಡ ಇವತ್ತು ಈ ನಾಟಕಕ್ಕೆ, ಈ ಪ್ರಯತ್ನಕ್ಕೆ ಒಂದು ಸ್ಪರ್ಶವನ್ನು ಕೊಡಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ. ಸ್ಪರ್ಶ ಕೊಡಬೇಕು ಅಷ್ಟೇ, ವಿಮರ್ಶೆ ಮಾಡ್ತಾ ಇಲ್ಲ. ವಿಮರ್ಶೆ ಮಾಡುವಷ್ಟು ತಜ್ಞರು ಅನುಭವಿಗಳು ನಾವಲ್ಲ, ನಮಗಿಂತ ನೀವು ಅನುಭವಿಗಳು. ನಮ್ಮ ಅಭಿಪ್ರಾಯವನ್ನು ಅಷ್ಟೇ ಹೇಳ್ತಾ ಇದ್ದೀವಿ, ಅದು ಕೂಡ ಅತ್ಯಂತ ಸಂಕ್ಷಿಪ್ತವಾಗಿ ಸಂಕ್ಷಿಪ್ತವಾಗಿ ಹೇಳೋ ಪ್ರಯತ್ನವನ್ನು ಮಾಡಿ ನಿಮಗೆ 5 ಬಹುಮಾನಗಳು, ನಗದು ಬಹುಮಾನ ಎಲ್ಲವನ್ನೂ ಕೊಡುವ ಪ್ರಯತ್ನವನ್ನ ಯೋಗಕ್ಷೇಮ ಪ್ರತಿಷ್ಠಾನದ ವತಿಯಿಂದ ಮತ್ತು ಅನೇಕರು ಸಹಕಾರ ಕೊಟ್ಟಿದ್ದಾರೆ, ಅವ್ರು ಯಾರು ಅಂತ ಹೇಳ್ತೇನೆ ಅಂತ ಹೇಳ್ತಾ ನಿಮ್ಮ ಪ್ರಯತ್ನ ಫಲಕಾರಿಯಾಗಲಿ, ರಂಗಭೂಮಿಯನ್ನು ಉಳಿಸುವ ಕೆಲಸವನ್ನು ಮಾಡಲೇಬೇಕು ನೀವು ಅಂತ ಹೇಳ್ತಾ ನಿಮ್ಮ ನಾಟಕವನ್ನು ಕುರಿತ ನಮ್ಮೆಲ್ಲರ ಅಭಿಪ್ರಾಯವನ್ನು ನಾನು ಹೇಳ್ತಾ ಇದ್ದೇನೆ ಅತ್ಯಂತ ಸಂಕ್ಷಿಪ್ತವಾಗಿ ಅಷ್ಟೇ. ಅರುಣೋದಯ ಕಲಾ ಬಳಗ ಅಭಿನಯಿಸಿದ ನಾಟಕ ದ್ವಾರಕೆಯ ದೃಶ್ಯ. ದುರ್ಯೋಧನ ಮೈ ಚಳಿ ಬಿಟ್ಟು ಅಭಿನಯಿಸಬೇಕಾಗಿತ್ತು. ಅರ್ಜುನನ ಹಾಡುಗಾರಿಕೆಯಲ್ಲಿ ಮಾಧುರ್ಯ ಸಾಲದು, ಕರ್ಕಶವಾಗಿ ಕೇಳಿಸಿತು. ಅಭಿನಯವನ್ನು ಇನ್ನೂ ವಿಸ್ತರಿಸಬಹುದು. ಹಾವಭಾವದ ಬಗ್ಗೆ ತಯಾರಿಕೆ ಬೇಕು. ಕೃಷ್ಣ ಹಸನ್ಮುಖಿಯಾಗಬೇಕು. ಆಕಾಶ ತಲೆಯ ಮೇಲೆ ಕಳಚಿ ಬಿದ್ದಂತೆ ಇದ್ದರೆ ನೋಡುಗರಿಗೆ ಕಷ್ಟ. ಅಭ್ಯಾಸ ಸಾಲದು. ಶ್ರದ್ಧೆ ಇದೆ, ಶ್ರಮವಿಲ್ಲ. ಛಾಯಾಸುಧಾ ಕಲಾಬಳಗದವರ ಶನೇಶ್ವರನ ಪಂಥ. ನಾರದನಿಗೆ ಸಂಭಾಷಣೆಯ ಮರೆವು ಕಾಡುತ್ತಿತ್ತು. ಭಾಷಾ ಶುದ್ಧತೆ ಇಲ್ಲ. ವಿಕ್ರಮ ಪರವಾಗಿಲ್ಲ, ಅಭಿನಯ ಸಪ್ಪೆ, ಶೋಕ ಪ್ರಕಟವಾಗಲಿಲ್ಲ. ಶನಿಯ ಕಂದ ಪದ್ಯ ಗಾಯನ ತುಂಬಾ ಚೆನ್ನಾಗಿದೆ, ಆದರೆ ಆರ್ಭಟ ಜಾಸ್ತಿ. ಗದೆಗೂ ಕಿರೀಟಕ್ಕೂ ತಾಕಲಾಟ ನಡೀತಾ ಇತ್ತು, ಸ್ವಲ್ಪ ಎಚ್ಚರಿಕೆ ಅಗತ್ಯ. ಸಂಭಾಷಣೆ ನೀರಸ, ತಾಲೀಮಿನ ಕೊರತೆ, ನಿರ್ದೇಶನ ಸಾಲದು. ಸೋಮೇಶ್ವರ ಕೃಪಾ ಪೋಷಿತ ನಾಟಕ ಮಂಡಳಿ ಪಾಂಡವರ ಶಿಬಿರ. ದ್ರೌಪದಿಯ ಹಾಡು ಅಭಿನಯ ಹಳಿತಪ್ಪಿತು. ಅದನ್ನು ನೋಡಿ ಉಳಿದವರು ಅದೇ ಹಾದಿ ಹಿಡಿದು ಬಿಟ್ಟರು. ಧರ್ಮರಾಯನಿಗೆ ಹಾಡಿದರೆ ಸಾಕು ಎನ್ನುವ ತಗಾದೆ, ಅರ್ಜುನನಿಗೆ ಇವರು ಯಾರ ಗೊಡವೆಯೂ ಬೇಡ ಅನ್ನುವಂತಹದ್ದು. ಭೀಮ ಅಬ್ಬರಿಸಿ ಔಹಾರಿ ಬೆದರಿಸಿ ಬಾಯಿ ಮುಚ್ಚಿಸಿ ಬಿಟ್ಟರು. ಆಗಮನ ನಿರ್ಗಮನ ಎಲ್ಲವೂ ಗೊಂದಲಮಯ. ಮೇಷ್ಟ್ರು ಕೂಗಿ ಎಲ್ಲರನ್ನು ಕರೆದು ನಿಲ್ಲಿಸಬೇಕಾಯಿತು. ಸಹಜವಾಗಿ ಅಭಿನಯಿಸುವ ಯೋಚನೆ ದಯವಿಟ್ಟು ಮಾಡಬೇಕು, ಅದು ಸಾಧ್ಯ, ದಯವಿಟ್ಟು ಮನಸ್ಸು ಮಾಡಿ. ಮಾಗಡಿ ಕೆಂಪೇಗೌಡ ಕಲಾ ಸಂಘ ಅಭಿನಯಿಸಿದ ಶ್ರೀರಾಮ ಮುದ್ರಿಕೆ ನಾಟಕದಲ್ಲಿ ಆಂಜನೇಯನ ಕೊಡುಗೆ ಹೆಚ್ಚಾಗಿಯೇ ಇದೆ. ಅವರಿಗೆ ಉತ್ಸಾಹ ಕನ್ನಂಬಾಡಿಯಂತೆ ಉಕ್ಕಿ ಹರಿಯುತ್ತಿದೆ. ಗಾಯನಕ್ಕೆ ಪ್ರಾಧಾನ್ಯತೆ ಕೊಟ್ಟಿದ್ದಾರೆಯೇ ಹೊರತು ಅಭಿನಯಕ್ಕಿಲ್ಲ. ಅಭಿನಯ ಕ್ಷೀಣವಾಗಿದೆ. ಇವರು ಅಭಿನಯದ ಜೊತೆಗೆ ವೇದಿಕೆಯಲ್ಲೇ ನಿರ್ದೇಶನವನ್ನು ಕೂಡ ಮಾಡ್ತಾ ಇದ್ರು. ರೋಡ್ ಸೀನ್ ರೋಡ್ ಸೀನ್ ಅಂತ ಕಿರಿಚುವುದು, ಮಧ್ಯಮಾವತಿ ರಾಗವನ್ನು ನುಡಿಸು ಅಂತ ಹೇಳುವುದು, ಇವೆಲ್ಲ ವೇದಿಕೆಯಲ್ಲಿ ಕಲಾವಿದರು ಮಾಡುವ ರಾವಣನ ತಯಾರಿ ಸಾಲದು, ತಾಲೀಮು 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 ಮಾತ್ರವೇ ನಿಮ್ಮನ್ನು ಗೆಲ್ಲಿಸುವುದು. ಮಿತ್ರವೃಂದ ಕಲಾ ಸಂಘ ಅಭಿನಯಿಸಿದ ಗೀತೋಪದೇಶ ಪ್ರಧಾನ ಪಾತ್ರಧಾರಿ ಕೃಷ್ಣ ಜವಾಬ್ದಾರಿಯನ್ನು ಚೆನ್ನಾಗಿ ನಿಭಾಯಿಸಿದ್ದಾರೆ. ಗಾಯನ ಚೆನ್ನಾಗಿದೆ, ಅಭಿನಯ ನಿಂತ ನೀರಾಯಿತು. ಹಾಡುಗಾರಿಕೆಗೆ ಪಟ್ಟ ಶ್ರಮ ಅಭಿನಯಕ್ಕೂ ಕೊಟ್ಟಿದ್ದರೆ ನಾಟಕ ಒಂದು ಸಮತೋಲನಕ್ಕೆ ಬರುತ್ತಿತ್ತು. ಅರ್ಜುನ ಪ್ರೇಕ್ಷಕರನ್ನು ನೋಡಿದ್ದೇ ಕಡಿಮೆ, ಅವರ ಬೆನ್ನು ನೋಡುವ ಭಾಗ್ಯವಷ್ಟೇ ಪ್ರೇಕ್ಷಕರಿಗೆ. ಪಾಪ ಅರ್ಜುನರಿಗೆ ಅಕಾರ ದೋಷ ಬಹಳವಾಗಿ. ಆಚಾರ್ಯರೇ, ಹಾಸ್ಯಾಸ್ಪದ, ಹಾದರು, ಅಪಕೀರ್ತಿ, ಅಥವಾ ಹಳಿಯಿತು, ಹೀಗೆ ಸಾಲು ಸಾಲು. ಭಾಷೆಯ ಬಗ್ಗೆ ದಯವಿಟ್ಟು ಗಮನ ಹರಿಸಿ. ಇದೇನು ಬ್ರಹ್ಮವಿದ್ಯೆ ಅಲ್ಲ, ಖಂಡಿತವಾಗಿ ಬ್ರಹ್ಮವಿದ್ಯೆ ಅಲ್ಲ. ನಾವು ಮಾಡುವ ಪಾತ್ರ ಏನಿದೆ ಅದು ಪೌರಾಣಿಕದ ಪಾತ್ರ. ಈ ಬಗ್ಗೆ ನಿಮಗೆ ನೆನಪಿರಲಿ. ಆ ಪಾತ್ರಕ್ಕೆ ಒಂದು ಗೌರವ ಇದೆ, ಆ ಪಾತ್ರಕ್ಕೆ ಒಂದು ಘನತೆ ಇದೆ, ಆ ಪಾತ್ರಕ್ಕೆ ಒಂದು ಪಾವಿತ್ರ್ಯತೆ ಇದೆ. ಈ ಮೂರನ್ನು ಅರ್ಥ ಮಾಡಿಕೊಳ್ಳಿ. ಗೌರವ, ಘನತೆ, ಪಾವಿತ್ರ್ಯತೆ. ಇದನ್ನು ಕಾಪಾಡಬೇಕು ಅಂದ್ರೆ ಆ ಪಾತ್ರ ಮಾಡುವ ಕಲಾವಿದರು ನಮಗೆ ತಪಸ್ಸು ಮುಖ್ಯ. ಭಾಷಾ ಶುದ್ಧತೆ ತುಂಬಾ ತುಂಬಾ ಕಾಣಿಸ್ತಾ ಇದೆ. ದಯವಿಟ್ಟು ಪ್ರಯತ್ನ ಪಡಿ. ಬ್ರಹ್ಮವಿದ್ಯೆಯನ್ನ ಖಂಡಿತ ಪ್ರಯತ್ನ ಪಟ್ಟು ಶುದ್ಧವಾದ ಭಾಷೆ ಮಾತಾಡುವ ಪ್ರಯತ್ನ ಮಾಡಬಹುದು. ತಾಯಿ ರಂಗಮಾತೆ ಕಲಾ ಟ್ರಸ್ಟ್ ಅಭಿನಯಿಸಿದ ವೀರ ಅಭಿಮನ್ಯು. ನಾಯಕ ಅಭಿಮನ್ಯು ಉತ್ತರೆಯನ್ನು ಸ್ಪರ್ಶಿಸಿದ್ದೇ ತರ ಸ್ಮೃತಿಪಟಲದಿಂದ ಅವರಿಗೆ ಎಲ್ಲವೂ ಅಳಿಸಿ ಹೋಯಿತು. ಮಾತಿಲ್ಲ, ಕಥೆಯಿಲ್ಲ, ಭಾವ ಇಲ್ಲ, ಭಂಗಿ ಇಲ್ಲ, ಗರಗಡದವರಂತಾಗಿಬಿಟ್ರು. ಇವರು ಕಕ್ಕಾಬಿಕ್ಕಿ ಆದದ್ದೇ ತಡ, ಉತ್ತರೆ ಹಾಡಿದ್ದೇ ಹಾಡು, ಹಾಡಿದ್ದೇ ಹಾಡು. ಭಾವಶೂನ್ಯದ ನಾಟಕ ನೀರಸವಾಗಿ ಅಂತೂ ಮುಗಿದು ಹೋಯಿತು. ರಂಗಜೋಳಿಗೆ ಟ್ರಸ್ಟ್ ಅಭಿನಯಿಸಿದ ಕುರುಕ್ಷೇತ್ರ ದ್ವಾರಕೆಯ ದೃಶ್ಯ. ಹಾಡು, ಅಭಿನಯ ಎಲ್ಲವೂ ಹಾದಿ ತಪ್ಪಿತು. ಹಾಡಿನಲ್ಲಿ ಕರ್ಕಶವೇ ರಾರಾಜಿಸಿತು. ಮಾಧುರ್ಯ, ಸ್ವರ, ಲಯ, ತಾಳ, ಶ್ರುತಿ ಎಲ್ಲವೂ ಒಂದು ದಾರಿ, ಹಾಡು ಮತ್ತೊಂದು ದಾರಿ. ಅಭಿನಯವಂತೂ ಗೌಣ, ತಾಲೀಮು ಸಾಲದು. ಯೋಗ ನಾರಸಿಂಹ ಕಲಾ ಬಳಗ ಟ್ರಸ್ಟ್ ಅಭಿನಯಿಸಿದ ಧರ್ಮ ಸಂಗ್ರಾಮ. ಕೃಷ್ಣನ ಹಾಡು ಅದು ಅರಣ್ಯ ರೋಧನ. ಮುಖಭಾವ ಇಲ್ಲವೇ ಇಲ್ಲ. ವಿದುರ ಮಾತೇ ಕಲಿತಿಲ್ಲ. ಕರ್ಣ ನಿದ್ರೆಯಿಂದ ಎದ್ದು ಬಂದಂತೆ ಆಗುತ್ತಾರೆ. ಇವರ ಮಧ್ಯೆ ಕುಂತಿ ಪಾಪ ಹೋರಾಟ ನಡೆಸಿದ್ರು. ಹಾಡು, ಅಭಿನಯ ಹೊಂದಾಣಿಕೆ ಇಲ್ಲ. ಎರಡು ದಾರಿ, ಎರಡು ದಿಕ್ಕು. ಮಿನುಗು ಕಲಾವಿದರ ದ್ವಾರಕೆಯ ದೃಶ್ಯ. ರಂಗತಾಲೀಮಿನ ಕೊಠಡಿಯಲ್ಲಿ ಮಾಡುವ ಒಂದು ತಾಲೀಮಿನಂತೆ ತೀರಾ ಸಾಮಾನ್ಯ ಎನಿಸುವ, ತೀರಾ ನಿರಾಸೆ ಮೂಡಿಸುವ ನಾಟಕ. ನಾಟಕದ ಗಂಭೀರತೆ, ಸೌಂದರ್ಯ ಯಾವುದೂ ಇಲ್ಲದ ಒಂದು ರಂಗ ಪ್ರಯತ್ನ. ಇದು ಪ್ರದರ್ಶನದ ನಾಟಕವಾಗಲಿಲ್ಲ, ತಾಲೀಮಿನ ನಾಟಕ ಆಯಿತು. ದಿವ್ಯ ತೇಜಸ್ ಕಲಾ ಬಳಗ ಟ್ರಸ್ಟ್ ಅಭಿನಯಿಸಿದ ರಾಮಾಯಣ ಒಂದು ಪ್ರಾಮಾಣಿಕ ಪ್ರಯತ್ನ. ಓಹೋ ಎಂದು ಉಬ್ಬೇರಿಸುವಂತೇನೂ ಇಲ್ಲ, ಆದರೆ ಮೂಗು ಮುರಿಯುವಂತೆಯೂ ಇಲ್ಲ. ರಾಮ ಇನ್ನೂ ಸ್ವಲ್ಪ ಬಿಗುಮಾನವನ್ನು ಬಿಡಬಹುದು. ದಶರಥನಿಗೆ ಸ್ಪಷ್ಟತೆ ಇಲ್ಲ. ತಪ್ಪು ಇವರದ್ದಲ್ಲ, ಬಾಯಲ್ಲಿ ಹಲ್ಲಿಲ್ಲ.
ಸೀತೆ ಪರವಾಗಿಲ್ಲ, ಕೈಗೆ ವಿಜೃಂಭಿಸಿದರು. ಹಾಡು ಅಭಿನಯ ಪೂರಕವಾಗಿದ್ದವು. ಒಂದು ನೋಡಬಲ್ ನಾಟಕ ರಾಮಾಯಣ. ರಂಗಸೇತುವೆ ಟ್ರಸ್ಟ್ ಅಭಿನಯಿಸಿದ ಅಂಗುಲಿಮಾಲ ಹಳೆಗನ್ನಡ ನಡುಗನ್ನಡ ಮಿಶ್ರಿತ ನಾಟಕ ಕಾವ್ಯಾತ್ಮಕವಾಗಿ ಮೂಡಿಬಂದಿದೆ. ಅಂಗುಲಿಮಾಲನನ್ನು ಹೊರತುಪಡಿಸಿ ಉಳಿದವರಿಗೆ ಅಭಿನಯಕ್ಕೆ ಅವಕಾಶ ಇಲ್ಲ. ಇದ್ದದ್ದನ್ನು ಕೆಲವರು ಮಾತ್ರ ಬಳಸಿಕೊಂಡಿದ್ದಾರೆ. ಉಳಿದವರು ನಿಂತು ಮಾತನ್ನು ಒಪ್ಪಿಸಿದ್ದಾರೆ. ಇನ್ನೂ ಏನೋ ಬೇಕು ಎನಿಸಿದರು. ನಿರಾಸೆ ಮೂಡಿಸಿದ ರಂಗಪ್ರಯೋಗ. ಪ್ರಗತಿ ಕಲಾ ಬಳಗ ಅಭಿನಯಿಸಿದ ಗಂಗಾ ತೀರ. ಕುಂತಿ ಪಾತ್ರ ನಾಟಕವನ್ನು ಆವರಿಸಿಕೊಂಡ ರೀತಿ ಅಮೋಘ. ಅದ್ಭುತ ಗಾಯನ, ಅಭಿನಯದ ಜುಗಲ್ಬಂದಿ ನಾಟಕದ ಪ್ರಭಾವವನ್ನು ಮುಗಿಲೆತ್ತರಕ್ಕೆ ಏರಿಸಿತು. ಕರ್ಣನು ಕೂಡ ಶ್ರಮಿಸಿದ್ದಾರೆ, ಪೈಪೋಟಿ ನಡೆಸಿದ್ದಾರೆ. ಗಾಯನ ಚೆನ್ನಾಗಿತ್ತು, ಅಭಿನಯ ಅಲ್ಲಲ್ಲಿ ಸ್ವಲ್ಪ ಜಾಡು ಜಾಡಾಯಿತು. ಆದರೆ ಒಟ್ಟಾರೆ ಪರಿಣಾಮ ಚೆನ್ನಾಗಿತ್ತು. ರತ್ನ ಸಾಂಸ್ಕೃತಿಕ ಟ್ರಸ್ಟ್ ಅಭಿನಯಿಸಿದ ಮತ್ತೊಂದು ಗಂಗಾ ತೀರ. ಇಲ್ಲಿ ಕರ್ಣನ ಪಾತ್ರಧಾರಿ ಹಾಡು ಅಭಿನಯದಿಂದ ರಾರಾಜಿಸಿದರು. ಪ್ರತಿಸ್ಪರ್ಧಿ ಕುಂತಿ ಏಕೋ ಬಳಲಿದಂತೆ ಕಂಡರು. ಭಾವದ ಆಳಕ್ಕೆ ಇಳಿಯಲಿಲ್ಲ. ಕರ್ಣ ತನ್ನ ಪ್ರಬುದ್ಧತೆಯಿಂದ ನಾಟಕವನ್ನು ಆವರಿಸಿಕೊಂಡರು. ಗಂಗಾ ತೀರ 1 ಅದರಲ್ಲಿ ಕುಂತಿ, ಗಂಗಾ ತೀರ ಕರ್ಣ, ಇಲ್ಲಿ ಈ ಕರ್ಣ, ಇವರಿಬ್ಬರು ಬಹುಶಃ ಒಂದಾಗಿ ಇದ್ದಿದ್ದರೆ, ಅಲ್ಲಿ ಕುಂತಿ ಇಲ್ಲಿ ಕರ್ಣ, ಇವರಿಬ್ಬರು ಸೇರಿದ್ದರೆ ಒಂದು ಜಿದ್ದಾಜಿದ್ದಿ ಪ್ರಯೋಗ ನೋಡಬಹುದಿತ್ತು. ಅಲ್ಲಿ ಅರ್ಧವಾಯಿತು, ಇಲ್ಲಿ ಅರ್ಧ ಉಳಿಯಿತು. ರಂಗಧಾಮ ಸಾಂಸ್ಕೃತಿಕ ಟ್ರಸ್ಟ್ ಅಭಿನಯಿಸಿದ ವಿಷಜ್ವಾಲೆ. ಉದಯ, ವಿಜಯ, ಅಶೋಕನ ಪಾತ್ರಗಳಿಗೆ ಅಭಿನಯಿಸುವ ಅವಕಾಶ ಸಾಕಷ್ಟಿತ್ತು. ಪಾತ್ರಗಳು ಪ್ರಕಾಶ ಆಗಲಿಲ್ಲ. ಪಾತ್ರಗಳ ಗಾಂಭೀರ್ಯ ಸಾಲದು. ಮಾತನ್ನು ಒಪ್ಪಿಸುವ ಯಾಂತ್ರಿಕತೆಯಿಂದ ನಾಟಕ ಏಕತಾನ ಎನಿಸಿತು. ನೈಜತೆಯಿಂದ ನಾಟಕ ದೂರವಾಯಿತು. ಶ್ರೀ ನೀಲಾಂಬರ ಕಲಾ ಬಳಗದವರ ಕೃಷ್ಣರಾಯಬಾರ. ವೇದಿಕೆಯ ಮೇಲೆ ಪಾತ್ರಗಳು ತುಂಬಿ ತುಳುಕಿದವು. ವಿಜೃಂಭಣೆ ಇತ್ತು, ಅಭಿನಯಕ್ಕೆ ಅವಕಾಶ ಇಲ್ಲ. ಒಂದೊಂದೇ ಪಾತ್ರಗಳು ಮೇಲೇಳುವುದು, ಹಾಡುವುದು, ಅದೊಂದು ಸರತಿಯಂತೆ, ಸರ್ಕಸ್ನಂತೆ, ಡ್ರಿಲ್ ಅಂತೆ. ಉಳಿದವರು ಮೂಕ ಪ್ರೇಕ್ಷಕರಂತೆ ಕುಳಿತಿರುವುದು. ಸಂದರ್ಭ ಒಂದೇ, ಸನ್ನಿವೇಶ ಒಂದೇ, ನಾಟಕ ನಿಂತ ನೀರಾಯಿತು. ಮಾರುತಿ ಕಲಾ ಬಳಗ ಅಭಿನಯಿಸಿದ ಶ್ರೀರಾಮ ಮುದ್ರಿಕೆ. ಸುಂದರಕಾಂಡದ ಈ ಪ್ರಸಂಗ ಭಕ್ತಿ, ಭಾವ, ವಿನಯ, ಮುಗ್ಧತೆಯ ಸುಂದರ ಭಾಗ. ಆಂಜನೇಯನ ಭಕ್ತಿ ಮತ್ತು ವಿನಮ್ರತೆಯ ತೀವ್ರತೆಗೆ ಸಾಕ್ಷಿ ಈ ಪ್ರಸಂಗ. ಆದರೆ ಇಲ್ಲಿ ಎಲ್ಲವೂ ವ್ಯತಿರಿಕ್ತವಾಗಿ ಬಿಟ್ಟಿದೆ. ಸೀತೆ ಕಲ್ಲು ಬಂಡೆಯಂತೆ, ಪ್ರತಿಕ್ರಿಯೆ ಇಲ್ಲದ ಮರದ ಬೊಂಬೆಯಂತೆ ನಿಂತು ಬಿಟ್ಟರು. ಈ ಅವಕಾಶವನ್ನ ಆಂಜನೇಯ ಬಳಸಿಕೊಂಡು ಅಬ್ಬರಿಸಿ ಆರ್ಭಟಿಸಿ ಬಿಟ್ಟರು. ರಾವಣನೇ ತನ್ನೊಳಗೆ ಪರಕಾಯ ಮಾಡಿದಂತೆ ವಿನಯ ಭಕ್ತಿಯನ್ನು ಮರೆತು ಅರಚಾಡಲು ಪ್ರಾರಂಭಿಸಿದರು. ತಾಯಿಯೊಂದಿಗೆ ವಿನಯದಿಂದ ವರ್ತಿಸುವ ಬದಲು ಸ್ವಲ್ಪ ಅತಿಯಾಗಿ ಅಬ್ಬರಿಸಿ ಮಾಧುರ್ಯವನ್ನು ಮರೆತರು. ಸ್ವಲ್ಪ ಅತಿಯಾದ ಆತ್ಮವಿಶ್ವಾಸ ಇಂತಹ ಆಭಾಸವನ್ನು ಮಾಡಿಬಿಟ್ಟಿತು. ಗಾಯನ ಅಭಿನಯ ಚೆನ್ನಾಗಿದೆ, ಆದರೆ ಅತಿಯಾದರೆ ಅಮೃತವು ವಿಷವಾಗುತ್ತದೆ.
ವಿಘ್ನೇಶ್ವರ ಮುತ್ಯಾಲಮ್ಮ ಕೃಪಾಪೋಷಿತ ನಾಟಕ ಮಂಡಳಿ ಅಭಿನಯಿಸಿದ ಪಾಂಡವ ಶಿಬಿರ. ಧರ್ಮರಾಯ, ಭೀಮ, ಅರ್ಜುನರ ಪಾತ್ರ ತುಂಬಾ ಚೆನ್ನಾಗಿ ಮೂಡಿದೆ. ಹಾಡುಗಾರಿಕೆ ಶ್ರುತಿಬದ್ಧವಾಗಿದೆ. ಸಿಕ್ಕ ಅವಕಾಶವನ್ನ ಸಮರ್ಥವಾಗಿ ಬಳಸಿಕೊಂಡಿದ್ದಾರೆ. ದ್ರೌಪದಿ ಇನ್ನೂ ವಿಕಾಸ ಆಗಬೇಕು. ಭೀಮ ವೈವಿಧ್ಯಮಯವಾಗಲು ಪ್ರಯತ್ನ ಪಟ್ಟಿದ್ದಾರೆ. ಹೊಸ ರೀತಿಯ ಭೀಮ ಇಲ್ಲಿ ಕಾಣಿಸಿಕೊಂಡಿದ್ದಾನೆ. ನಾಟಕದಲ್ಲಿ ಅಭಿರುಚಿ ಅಭಿವ್ಯಕ್ತವಾಗಿದೆ. ಪ್ರಯತ್ನ ಚೆನ್ನಾಗಿದೆ. ದೃಶ್ಯರಂಗ ಕಲಾಸಂಘ ಅಭಿನಯಿಸಿದ ಪ್ರಚಂಡ ರಾವಣ. ಮಹಿಳೆಯರು ತಾವು ಯಾರಿಗೇನು ಕಡಿಮೆ ಎಂದು ಸಾಬೀತುಪಡಿಸಲು ಮಾಡಿದ ಪ್ರಯತ್ನ ಶ್ಲಾಘನೀಯ. ಪ್ರಚಂಡ ರಾವಣಂತಹ ನಾಟಕವನ್ನು ಅಭಿನಯಿಸುವ ಛಲ ಫಲ ಕೊಡಬೇಕಾದರೆ ಇನ್ನೂ ಹೆಚ್ಚಿನ ಶ್ರಮ ಅಗತ್ಯ. ಶರೀರ, ಶಾರೀರ, ತಾಳ, ಶ್ರುತಿಗಳ ಸಹಯೋಗದಲ್ಲಿನ ಸಮನ್ವಯತೆ ಸಾಲದು. ಅಲ್ಲಲ್ಲಿ ಸಾಮಾಜಿಕ ನಾಟಕದ ಛಾಯೆ ಕಾಣುತ್ತದೆ. ಈ ನಾಟಕ ನಿಮಗೆ ಹತ್ತಿರ ಬಂದಿದೆ, ನಿಮ್ಮೊಳಗೆ ಇಳಿಯಬೇಕು ಅಷ್ಟೇ. ಪ್ರಯತ್ನಕ್ಕೆ ಅಭಿನಂದನೆಗಳು. ವೇಣುಗೋಪಾಲ ಸ್ತ್ರೀ ನಾಟಕ ಮಂಡಳಿ ಅಭಿನಯಿಸಿದ ಪಾಂಡವ ಶಿಬಿರ. ಕೃಷಿಯ ಭೂಮಿಯಲ್ಲಿ ಬೆವರು ಸುರಿಸುವ ಶ್ರಮಜೀವಿ ಮಹಿಳೆಯರು ನಾಟಕ ರಂಗಕ್ಕೆ ಬಂದಿರುವುದು ಸ್ವಾಗತಾರ್ಹ. ಮುಗ್ಧ ಭಾವದ ವಿನೀತ ಹಂಬಲದ ಮಹಿಳಾ ಕಲಾವಿದರಿಗೆ ನಮ್ಮ ಅಭಿವಂದನೆ. ಪ್ರಯತ್ನವನ್ನು ಮುಂದುವರಿಸಿ, ನಿಮಗೆ ಶುಭವಾಗಲಿ. ವಿಶ್ವಮಾನವ ರಾಷ್ಟ್ರಕವಿ ಕುವೆಂಪು ಕಲಾನಿಕೇತನ ಅಭಿನಯಿಸಿದ ಕುರುಕ್ಷೇತ್ರ ಕುಟೀರ. ಕಲಾವಿದರಲ್ಲಿನ ಶ್ರದ್ಧೆ ಎದ್ದು ಕಾಣುತ್ತದೆ. ಅಭಿನಯ ಗಾಯನದಲ್ಲಿ ಪಕ್ವತೆ ಇಲ್ಲ. ವಾದ್ಯದೊಂದಿಗೆ ಸಮನ್ವಯತೆ ಇರಲಿಲ್ಲ. ಅದೊಂದು ದಾರಿ, ಗಾಯನ ಮತ್ತೊಂದು ದಾರಿ. ಪ್ರಯತ್ನವಿದೆ, ಪರಿಣಾಮ ಸಾಲದು. ರಂಗಕರ್ಮಿ ಕಲಾ ನಾಟಕ ವಿಡಿಯೋ ಕಂಪನಿ ಅಭಿನಯಿಸಿದ ಸತ್ಯಮಾಂಧಾತ. ವಿಷ್ಣು, ಲಕ್ಷ್ಮಿ, ಶನಿ ಪಾತ್ರಗಳು ಸತ್ವರಹಿತವಾದವು. ಶನಿ ಪಾತ್ರಧಾರಿಗೆ ಒಳ್ಳೆಯ ಕಂಠಸಿರಿ ಇದೆ, ಅಭಿನಯ ಸಾಲದು. ಮಾಂಧಾತ ಶ್ರಮಿಸಿದ್ದಾರೆ. ನಾಟಕ ಒಂದು ತಂಡವಾಗಿ ಗೆಲ್ಲಬೇಕು. ಒಂದು ಪಾತ್ರ ಗೆದ್ದು ಉಳಿದವು ನಿಷ್ಕ್ರಿಯವಾದರೆ ನಾಟಕ ಫಲಕಾರಿ ಆಗುವುದಿಲ್ಲ. ಇಡೀ ತಂಡವನ್ನು ಗೆಲ್ಲಿಸುವ ಪ್ರಯತ್ನ ಆಗುವುದು ಈ ನಾಟಕದ ಅನಿವಾರ್ಯ. TRM ಕಲಾ ಸಂಸ್ಥೆ ಅಭಿನಯಿಸಿದ ದ್ವಾರಕೆಯ ದೃಶ್ಯ. ದುರ್ಯೋಧನ ಲೀಲಾಜಾಲವಾಗಿ ಅಭಿನಯಿಸಿದ್ದಾರೆ. ಸಂಭಾಷಣೆಯ ಸ್ಪಷ್ಟತೆ, ಭಾಷಾ ಶುದ್ಧತೆ, ಸುಶ್ರಾವ್ಯವಾದ ಗಾಯನ ನಾಟಕದ ಪ್ರಧಾನ ಆಕರ್ಷಣೆ. ಉಳಿದ ಪಾತ್ರಗಳು ಈ ಎತ್ತರವನ್ನು ಏರಲಿಲ್ಲ. ಕೃಷ್ಣ ಅರ್ಜುನರ ಹಾಡು ಅಭಿನಯಕ್ಕೆ ಅವರ ಇನ್ನೂ ಸ್ವಲ್ಪ ಸಾಣೆ ಹಿಡಿದಿದ್ದರೆ ಉತ್ತಮವಾಗುತ್ತಿತ್ತು. ಗಂಭೀರ ಪ್ರಯತ್ನವಿದೆ, ಇನ್ನಷ್ಟು ಪಕ್ವತೆಯ ಕಡೆ ಗಮನ ಹರಿಸಬೇಕು. ಮಂಜಣ್ಣ ಕಲಾ ತಂಡ ಅಭಿನಯಿಸಿದ ಶಾಕುಂತಲ. ದುಷ್ಯಂತ ಶಾಕುಂತಲೆಯರ ಪ್ರಣಯ ಪ್ರಸಂಗದಲ್ಲಿ ಶೃಂಗಾರ ಭಾವ ಇಣುಕಿಯೂ ನೋಡಲಿಲ್ಲ. ಸಂಭಾಷಣೆಗಳು ಅತ್ಯಂತ ನೀರಸ, ಗ್ರಾಂಥಿಕ ಮತ್ತು ಪುನರಾವರ್ತನೆ. ಲಾವಣ್ಯ, ಒನಪು, ವೈಯಾರ, ಲಾಲಿತ್ಯಗಳು ಇಲ್ಲವೇ ಇಲ್ಲ. ಕೇವಲ ಒಣಪ್ರೇಮದ ಸಲ್ಲಾಪ. ಕೃಶ ಕೃತಕ ವಾತಾವರಣದಿಂದಾಗಿ ರಸಭಂಗವನ್ನು ಉಂಟು ಮಾಡಿದೆ. ಅಮರ ಪ್ರೇಮ ಕಾವ್ಯ ಅಸ್ಪಷ್ಟತೆಯಲ್ಲಿ ಕರಗಿ ಹೋಯಿತು.
ವರಸಿದ್ಧಿ ವಿನಾಯಕ ಸಾಂಸ್ಕೃತಿಕ ರಂಗ ಕಲಾ ಟ್ರಸ್ಟ್ ಅಭಿನಯಿಸಿದ ಶ್ರೀರಾಮ ದರ್ಶನ ಹಿರಿಯ ನಾಗರಿಕರ ರಂಗಭೂಮಿಯ ಅದಮ್ಯ ಉತ್ಸಾಹದ ಬಣ್ಣದ ಬದುಕಿನ ಬದ್ಧತೆಯ ಪ್ರಯತ್ನಕ್ಕೆ ನಮ್ಮ ನಮನ. ಏಕಲವ್ಯ ಫೌಂಡೇಶನ್ ಅಭಿನಯಿಸಿದ ಪ್ರಚಂಡ ರಾವಣ ಒಂದು ಸಾಮೂಹಿಕ ಸಾಂಘಿಕ ಗಟ್ಟಿತನದ ಫಲಕಾರಿ ಪ್ರಯತ್ನ. ಎಲ್ಲ ಪಾತ್ರಗಳು ಜೀವಿಸಿವೆ, ಗೆದ್ದು ಬೀಗಿವೆ. ಹಾಡು, ಅಭಿನಯ ನಾಟಕವನ್ನು ಗೆಲ್ಲಿಸಿದೆ. ಕಾಲಭೈರವನಿಗೆ ಆಕ್ರೋಶ ಆವೇಶ ತುಂಬಿದೆ. ಆಂಗಿಕ ಅಭಿನಯ ಆಕ್ರೋಶಕ್ಕೆ ಹೊಂದಾಣಿಕೆ ಆಗುತ್ತಿಲ್ಲ. ರಾವಣ ಹೆಚ್ಚು ಆಯಾಸವಿಲ್ಲದೆ ಅಭಿನಯಿಸಿದ್ದಾರೆ. ಧ್ವನಿ ಏರಿಳಿತ ಚೆನ್ನಾಗಿದೆ, ಸಾಮರ್ಥ್ಯವೂ ಇದೆ. ಅಭಿನಯವನ್ನು ಇನ್ನೂ ವಿಸ್ತರಿಸಲು ಪ್ರಯತ್ನಿಸಬಹುದು. ವಿಭೀಷಣ ಬ್ರಹ್ಮ ಪ್ರಬುದ್ಧವಾಗಿ ನಟಿಸಿದ್ದಾರೆ. ಸೀತೆ ಮಂಡೋದರಿ ಅವರಿಗೆ ಅವರೇ ಸಾಟಿ. ನಿಂತಲ್ಲೇ ಭಾವಲೋಕವನ್ನು ಸೃಷ್ಟಿಸಿ ಬಿಡುವ ಅಪ್ರತಿಮರು ಅವರು. ಪ್ರಚಂಡ ರಾವಣ ನಿರಾಸೆ ಮೂಡಿಸಲಿಲ್ಲ. ಶ್ರೀ ವಿನಾಯಕ ಕೃಪಾಪೋಷಿತ ನಾಟಕ ಮಂಡಳಿ ಅಭಿನಯಿಸಿದ ವೀರ ಅಭಿಮನ್ಯು ಇದು ನಾಟಕದ ಮೇಲಿನ ಪ್ರೀತಿಯ ಫಜೀತಿ ಅಷ್ಟೇ. ನಿಮ್ಮ ನಾಟಕದ ಪ್ರೀತಿ, ಬಣ್ಣದ ಮೇಲಿನ ಮೋಹ, ನಿಮ್ಮ ಅಭಿರುಚಿಯನ್ನು ನಾವು ಪ್ರಶ್ನೆ ಮಾಡುವುದಿಲ್ಲ. ದಯಮಾಡಿ ರಂಗಶಿಸ್ತಿನ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಪ್ರಗತಿ ಕಲಾರಂಗ ಟ್ರಸ್ಟ್ ಅಭಿನಯಿಸಿದ ಗದಾಯುದ್ಧ ಒಂದು ಪೂರ್ಣ ನಾಟಕದ ಎಲ್ಲ ಅಂಶಗಳನ್ನು ಒಳಗೊಂಡಿದ್ದ ಅತ್ಯುತ್ತಮ ಗುಣಮಟ್ಟದ ಸರ್ವಾಂಗೀಣ ಶ್ರೇಷ್ಠತೆಯ ಭವ್ಯ, ಶ್ರೀಮಂತ, ಧೀಮಂತ, ಪ್ರಬುದ್ಧ, ಪ್ರಚಂಡ, ಪ್ರಳಯ ಸದೃಶ ರಂಗಪ್ರಯೋಗ. ದುರ್ಯೋಧನ ಪ್ರಕಟವಾದ ರೀತಿ, ಪ್ರಕಾಶವಾದ ರೀತಿ, ಆಸ್ಫೋಟಗೊಂಡ ರೀತಿ ಅದು ಅದ್ಭುತ ಕಲಾವಿದನ ಪ್ರಚಂಡ ಶಕ್ತಿಯ ಪ್ರದರ್ಶನ. ಅತಿಶಯವಲ್ಲದ, ಮಿತಿ ಮೀರದ ಹಾವಭಾವ, ಸಮಯೋಚಿತ ಸಹಜ ಅಭಿನಯ ನಾಟಕವನ್ನು ಉತ್ತುಂಗಕ್ಕೆ ಏರಿಸಿದೆ. ಕೃಷ್ಣನ ಮಾತುಗಳು ಅತ್ಯಂತ ಸ್ಫುಟವಾಗಿದ್ದವು, ಮನಮುಟ್ಟಿದವು. ಹಿನ್ನೆಲೆ ಗಾಯನ ನಮ್ಮನ್ನು ಭಾವ ಪರವಶತೆಗೆ ನೂಕಿದವು, ಭಾವ ಪರವಶತೆಯ ಸಾಕ್ಷಿಯಾದವು. ಉತ್ತಮ ಬೆಳಕು, ಸರಳ ರಂಗಸಜ್ಜಿಕೆ ನಾಟಕದ ಪೂರಕ ಅಂಶಗಳು. ದುರ್ಯೋಧನನಿಗೆ ಕೊಟ್ಟಿರುವ ಪ್ರಾಶಸ್ತ್ಯವನ್ನು ಪಾಪ ಭೀಮನಿಗೆ ಕೊಟ್ಟಿಲ್ಲ ಏಕೆ? ನೀರೊಳಗಿದ್ದ ಬೆವರ್ದನ್ ಉರುಗ ಪತಾಕನ್ ಅಂತ ಹೇಳಿ ನಾವು ಚಿಕ್ಕ ವಯಸ್ಸಿನಿಂದ ಕೇಳಿದ್ದೇವೆ. ಭೀಮನ ಮಾತುಗಳಿಂದಲೇ ನೀರೊಳಗಿದ್ದ ದುರ್ಯೋಧನ ಬೆವೆದು ಹೋದ. ಇಲ್ಲಿ ಅದೇನು ನಡೆಯಲೇ ಇಲ್ಲ. ಭೀಮನ ಒಂದು ಮಾತಿಗೆ ದುರ್ಯೋಧನ ಹೊರಬಂದು ಬಿಟ್ಟ. ಅದು ಹಾಗಾಗುವುದಿಲ್ಲ. ಗದಾಯುದ್ಧ ನಡೆಯಲೇ ಇಲ್ಲ. ದುರ್ಯೋಧನನೇ ತೊಡೆ ಮುಂದೆ ಮಾಡಿ ಒಡೆ ಅಂತ ಹೇಳಿ ಭೀಮನಿಗೆ ಅವನೇ ತೊಡೆಯನ್ನು ಕೊಟ್ಟು ಬಿಟ್ಟ. ಇಂತಹ ಸಣ್ಣ ಪುಟ್ಟ ಲೋಪಗಳು ಇವೆ. ಆದರೆ ನಾಟಕ ಅತ್ಯುತ್ತಮ, ಅಮೋಘ, ನವರಸಭರಿತ, ಪೂರ್ಣ ಭೂರಿ ಭೋಜನ. ನಮಸ್ಕಾರ.
ಹೌದು, ಯಾವ್ದು ಹೇಳು?
ನಾನು ನಿದ್ದೆಯಿಂದ ಎದ್ದಿಲ್ಲ.
ನಾನು ಅರಣ್ಯ ರೋದನ.
ಬಹುಮಾನವನ್ನ ಪ್ರಕಟ ಮಾಡ್ತಾ ಇದ್ದೀನಿ.
ನಮ್ದು ಅರಣ್ಯ ರೋದನ.
ಮೊದಲು ಎಲ್ಲ ತಂಡಗಳಿಗೂ ಕೂಡ ಸ್ಮರಣಿಕೆಯನ್ನ ನೀಡುವ ಪ್ರಯತ್ನವನ್ನು ಮಾಡ್ತಾರೆ. ಅಲ್ಲಲ್ಲ, ಫಸ್ಟ್ ಕನ್ನಡಿ ಕುಂತ್ಕೊಬೇಕಲ್ಲ ತಂಡಗಳು.
ಪರವಾಗಿಲ್ಲ, ಕುಂತಿ ಚೆನ್ನಾಗಿ ಮಾಡಿದ್ರು.
ಹ್ಮ್ ಹ್ಮ್ ಲಿಸ್ಟ್ ಕೊಡಿ, ಲಿಸ್ಟ್.
ಅರಣ್ಯ ರೋದನ ಅಂದ್ರೆ ಅವ್ರೊಬ್ಳೆ ಒದ್ದಾಡಿಲ್ಲ, ನೀವೆಲ್ಲ ಒದ್ದಾಡಿಲ್ಲ.
ಇಲ್ಲೇ ಬಿಡಿ. ಅರುಣೋದಯ ಕಲಾಬಳಗ ದಯಮಾಡಿ ಬಂದು ಸ್ಮರಣಿಕೆಯನ್ನು ಸ್ವೀಕಾರ ಮಾಡಬೇಕು. ಅರುಣೋದಯ ಕಲಾಬಳಗ, ಛಾಯಾಸುತ ಕಲಾಬಳಗ, ಸೋಮೇಶ್ವರ ಕೃಪಾಪೋಷಿತ ನಾಟಕ ಮಂಡಳಿ,
ಚೆನ್ನಾಗಿ ಮಾಡಿಲ್ಲ ಅಂದಿದ್ದು.
ಮಾಗಡಿ ಕೆಂಪೇಗೌಡ ಕಲಾ ಸಂಘ, ಮಿತ್ರವೃಂದ ಕಲಾ ಸಂಘ, ತಾಯಿ ರಂಗಮಾತೆ ಕಲಾ ಟ್ರಸ್ಟ್, ರಂಗಜೋಳಿಗೆ ಟ್ರಸ್ಟ್, ಯೋಗ ನಾರಸಿಂಹ ಕಲಾ ಬಳಗ ಟ್ರಸ್ಟ್,
ಬರಪ್ಪ.
ಮಿನುಗು ಕಲಾವಿದರು, ದಿವ್ಯ ತೇಜಸ್ ಕಲಾ ಬಳಗ ಟ್ರಸ್ಟ್, ರಂಗಸೇತುವೆ ಟ್ರಸ್ಟ್, ಪ್ರಗತಿ ಕಲಾ ಬಳಗ, ರತ್ನ ಸಾಂಸ್ಕೃತಿಕ ಟ್ರಸ್ಟ್,
ಒಂದು
ಒಬ್ಬೊಬ್ಬರೇ ಒಬ್ಬಕ್ಕಲ್ಲಿ ಅಷ್ಟು ಬಿಡ್ಬೇಡ.
ರಂಗಧಾಮ ಸಾಂಸ್ಕೃತಿಕ ಟ್ರಸ್ಟ್, ಶ್ರೀ ನೀಲಾಂಬರ ಕಲಾ ಬಳಗ,
ಬಿಡು, ನಾನು ಹೊಡಿತೇನೆ ಹೋಗು.
ಅಲ್ಲ ಅಲ್ಲ, ಫೋಟೋ.
ಮಾರುತಿ ಕಲಾ ಬಳಗ,
ಅಣ್ಣ, ನಮ್ದೊಂದು ವಿಡಿಯೋ ಮಾಡೋಣ ಹಂಗೆ ಚಾಲು ಐತೆ, ಹಿಡ್ಕೊಳ್ಳಿ ಸಾಕು. ಅಯ್ಯ, ಕ್ಯಾಮ್ರಾ ಮೇಲೆ ಕೈ.
ವಿಘ್ನೇಶ್ವರ ಮುತ್ಯಾಲಮ್ಮ ದೇವಿ ನಾಟಕ ಮಂಡಳಿ, ದೃಶ್ಯ ರಂಗ ಕಲಾ ಸಂಘ, ವೇಣುಗೋಪಾಲ ಮಹಿಳಾ ನಾಟಕ ಮಂಡಳಿ, ವಿಶ್ವಮಾನವ ರಾಷ್ಟ್ರಕವಿ ಕುವೆಂಪು ಕಲಾನಿಕೇತನ, ರಂಗಕರ್ಮಿ ಕಲಾ ನಾಟಕ ವಿಡಿಯೋ ಕಂಪನಿ, TRN ಕಲಾ ಸಂಸ್ಥೆ,
ಶಿವನೇ.
ಮಂಜಣ್ಣ ಕಲಾ ತಂಡ, ವರಸಿದ್ಧಿ ವಿನಾಯಕ ಸಾಂಸ್ಕೃತಿಕ ರಂಗ ಕಲಾ ಟ್ರಸ್ಟ್, ಏಕಲವ್ಯ ಫೌಂಡೇಶನ್, ವಿನಾಯಕ ಕೃಪಾಪೋಷಿತ ನಾಟಕ ಮಂಡಳಿ, ಪ್ರಗತಿ ಕಲಾರಂಗ ಟ್ರಸ್ಟ್,
ಸರಿ.
ಇದಾಳಮ್ಮ, ಹಂಗೆ ಹೋದ್ರೆ ಎಲ್ಲಿ ಹೋಗ್ತೀನಿ?
Sir, madam.
ಅಣ್ಣ, ನಮಗಿಲ್ಲ ಶಿಲ್ಡು.
ತಂಡಕ್ಕೆ.
ಒಳಗೊಂದು ಹೋಗಿ ಎತ್ತ ಬರೋಣ.
ಇಲ್ಲಿಂದ ಎಳ್ಕೋತ.